ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಸೊಳ್ಳೆಗಳು ಯಾವ ಬಣ್ಣಕ್ಕೆ ಹೆಚ್ಚು ಆಕರ್ಷಿತವಾಗುತ್ತದೆ? ಆಪ್ಷನ್ಸ್: ಎ ಕೆಂಪು, ಬಿ ಹಳದಿ, ಸಿ ನೀಲಿ, ಡಿ ಕಪ್ಪು. ಆನ್ಸರ್ is C ನೀಲಿ. ಎರಡನೇ ಪ್ರಶ್ನೆ, ಕೋತಿಗಳು ಎಷ್ಟು ಕಾಲ ಬದುಕುತ್ತವೆ? ಆಪ್ಷನ್ಸ್: ಎ 20 ವರ್ಷ, ಬಿ 25 ವರ್ಷ, ಸಿ 15 ವರ್ಷ, ಡಿ 35 ವರ್ಷ. ಆನ್ಸರ್ is B 25 ವರ್ಷ. ಮೂರನೇ ಪ್ರಶ್ನೆ, ಕೋಪ ಹೆಚ್ಚು ಇರುವವರಿಗೆ ಯಾವ ರೋಗ ಬರುತ್ತದೆ? ಆಪ್ಷನ್ಸ್: ಎ ಹೃದಯಾಘಾತ, ಬಿ ಕಿಡ್ನಿ ಸಮಸ್ಯೆ, ಸಿ ತಲೆನೋವು, ಡಿ ಲಿವರ್ ಸಮಸ್ಯೆ. ಆನ್ಸರ್ is A ಹೃದಯಾಘಾತ. ನಾಲ್ಕನೇ ಪ್ರಶ್ನೆ, ಮಧುಮೇಹಿಗಳಿಗೆ ಯಾವ ಹಣ್ಣನ್ನು ನಿಷೇಧಿಸಲಾಗಿದೆ? ಆಪ್ಷನ್ಸ್: ಎ ಕಿತ್ತಳೆ, ಬಿ ಮಾವಿನ ಹಣ್ಣು, ಸಿ ಸೇಬು, ಡಿ ಸಪೋಟ. ಆನ್ಸರ್ is B ಮಾವಿನ ಹಣ್ಣು. ಐದನೇ ಪ್ರಶ್ನೆ, ಬೆನ್ನುಮೂಳೆ ನೋವಿಗೆ ಯಾವ ಹಣ್ಣು ಒಳ್ಳೆಯದು? ಆಪ್ಷನ್ಸ್: ಎ ಸಪೋಟ, ಬಿ ದಾಳಿಂಬೆ, ಸಿ ದ್ರಾಕ್ಷಿ, ಡಿ ಮಾವಿನ ಹಣ್ಣು. ಆನ್ಸರ್ is C ದ್ರಾಕ್ಷಿ. ಆರನೇ ಪ್ರಶ್ನೆ, ಯಾವ ಹಣ್ಣು ಬಾಯಲ್ಲಿರುವ ಬ್ಯಾಕ್ಟೀರಿಯಾವನ್ನು ಕೊಲ್ಲುತ್ತದೆ? ಆಪ್ಷನ್ಸ್: ಎ ದ್ರಾಕ್ಷಿ, ಬಿ ಚೀಕು, ಸಿ ಕಿತ್ತಳೆ, ಡಿ ಸೇಬು. ಆನ್ಸರ್ is D ಸೇಬು. ಏಳನೇ ಪ್ರಶ್ನೆ, ಯಾವ ಹಣ್ಣು ವೇಗವಾಗಿ ಮೊಡವೆಗಳನ್ನು ತೊಡೆದು ಹಾಕುತ್ತದೆ? ಆಪ್ಷನ್ಸ್: ಎ ಸೇಬು, ಬಿ ಕಿವಿ, ಸಿ ಬಾಳೆಹಣ್ಣು, ಡಿ ಪರಂಗಿ ಹಣ್ಣು. ಆನ್ಸರ್ is A ಸೇಬು. ಎಂಟನೇ ಪ್ರಶ್ನೆ, ಯಾವ ಮಾಂಸವನ್ನು ತಿನ್ನುವುದರಿಂದ ಜನರ ಬುದ್ಧಿವಂತಿಕೆ ಕಡಿಮೆಯಾಗುತ್ತದೆ? ಆಪ್ಷನ್ಸ್: ಎ ಕೋಳಿ ಮಾಂಸ, ಬಿ ಕುರಿ ಮಾಂಸ, ಸಿ ಹಂದಿ ಮಾಂಸ, ಡಿ ಮೇಕೆ ಮಾಂಸ.
ಆನ್ಸರ್ is C ಹಂದಿ ಮಾಂಸ. ಒಂಬತ್ತನೇ ಪ್ರಶ್ನೆ, ಯಾವ ತರಕಾರಿಗಳಲ್ಲಿ ಗರಿಷ್ಠ ವಿಟಮಿನ್ ಕೆ ಇರುತ್ತದೆ? ಆಪ್ಷನ್ಸ್: ಎ ಪಾಲಕ್ ಸೊಪ್ಪು, ಬಿ ಕೀರೆ ಸೊಪ್ಪು, ಸಿ ಮೆಂತ್ಯ ಸೊಪ್ಪು, ಡಿ ಕೊತ್ತಂಬರಿ ಸೊಪ್ಪು. ಆನ್ಸರ್ is A ಪಾಲಕ್ ಸೊಪ್ಪು. 10ನೇ ಪ್ರಶ್ನೆ, ಹೂವುಗಳ ರಾಣಿ ಎಂದು ಯಾವ ಹೂವನ್ನು ಕರೆಯುತ್ತಾರೆ? ಆಪ್ಷನ್ಸ್: ಎ ಗುಲಾಬಿ, ಬಿ ಸಂಪಿಗೆ ಹೂ, ಸಿ ಸೇವಂತಿಗೆ ಹೂ, ಡಿ ಮಲ್ಲಿಗೆ ಹೂ. ಆನ್ಸರ್ is A ಗುಲಾಬಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.